ಕಬ್ಬಿಗೆ ಒಂದು ಟನ್ಗೆ 3500 ರೂಪಾಯಿ ಕೇಳಿ ರಾಜ್ಯದ ರೈತರು ಯಾವ ರೀತಿ ಈಗ ಹೋರಾಟ ಮಾಡ್ತಾರಂದ್ರೆ, 1980ರ ದಶಕದಲ್ಲಿ ದೊಡ್ಡ ಪ್ರಮಾಣದ ಚಳವಳಿ ಕರ್ನಾಟಕದಲ್ಲಿ ಆದ ಉದಾಹರಣೆ ಇದೆ. ಯಾಕಂದ್ರೆ 80 ಜುಲೈ 21ಕ್ಕೆ ನರಗುಂದ ನವಲಗುಂದೊಳಗ ದೊಡ್ಡ ಪ್ರಮಾಣ ಚಳವಳಿ ಆಗಿ ಗೋಳಿಬಾರಾಗಿ ರೈತರು ಹುತಾತ್ಮ ಆದರು. ಆವಾಗ ರಾಜ್ಯ ರೈತ ಸಂಘ ಉದಯ ಆಗಿ ಕರ್ನಾಟಕ ರಾಜ್ಯ ರೈತ ಸಂಘ ಹೆಸರಲ್ಲೇ ಉದಯ ಆಯ್ತು. ಆ ಉದಯ ಆದ್ಮೇಲೆ ಕರ್ನಾಟಕದ ರೈತರಲ್ಲಿ ಒಂದು ಪ್ರಜ್ಞೆ, ರೈತರಲ್ಲಿ ಒಂದು ಜಾಗೃತಿ ಮೂಡ್ತು. ಅವತ್ತಿಂದ ಇಲ್ಲಿವರೆಗೂ ಕರ್ನಾಟಕದಲ್ಲಿ ರೈತರು ಸತತವಾಗಿ ಈ ಸಕ್ಕರೆ ಕಾರ್ಖಾನೆಗಳ ದಬ್ಬಾಳಿಕೆಗೆ ಒಳಗಾಗ್ತಾ ಬಂದಾರೆ. ಇವತ್ತು ಲಕ್ಷಾಂತರ ಜನ ಮೂಡಲಗಿ ತಾಲೂಕಿನ ಗುರ್ಲಾಪುರದಲ್ಲಿ ಸೇರಿದ್ ನೋಡಿದ್ರೆ ಇದು 80ರ ಚಳವಳಿ ನೆನಪು ಬರ್ತಾ ಇದೆ. ಯಾಕಂದ್ರೆ 80ರಲ್ಲಿ ಎರಡು ಮಹತ್ವದ ಚಳವಳಿ ಅದು. ಮಹಾರಾಷ್ಟ್ರದ ಶೇತ್ಕರಿ ಸಂಘಟನೆ ನಾಯಕರಾದಂಥ ಶರದ್ ಜೋಶಿ ಅವರ ನಾಯಕತ್ವದೊಳಗ ನಿಪ್ಪಾಣಿ ಒಳಗ ದೊಡ್ಡ ಪ್ರಮಾಣ ಚಳವಳಿ ಆಯ್ತು. ಅಲ್ಲಿ ಗೋಳಿಬಾರ್ನ 17 ಮಂದಿ ಸತ್ರು. 80ರ ಜುಲೈ 21ಕ್ಕ ನರಗುಂದೊಳಗ ಗೋಳಿಬಾರ್ ಆತು, ಅಲ್ಲಿ ಇಬ್ರು ರೈತರು ಸತ್ರು. ಆ ಹಿಂಸಾಚಾರದ ಆಯ್ತಲ್ಲ, ಅದೊಂದು ನಮ್ಮ ಕೈಗಟ್ಟನೆ ಅನ್ಬೋದು. ಆದ್ರೆ ಇದರಿಂದ ಏನಾಯ್ತು ಅಂದ್ರೆ ಕರ್ನಾಟಕದಲ್ಲಿ ರೈತರ ಜಾಗೃತಿ ದೊಡ್ಡ ಪ್ರಮಾಣದಾಗೈತಿ. ಇವತ್ತು ನೋಡ್ರಿ, ಶುಗರ್ ಫ್ಯಾಕ್ಟರಿ ಅವರು ಈಗ ಬೇರೆ ಬೇರೆ ವರದಿಗಳು ಮಾಧ್ಯಮದಲ್ಲಿ ಬರ್ತಾ ಇದ್ದಾವೆ. ಒಂದು ಟನ್ ಕಬ್ಬು ಹರಿದ್ರ ಫ್ಯಾಕ್ಟರಿ ಮಾಲಕರಿಗೆ ಸಿಗುವಂತ ಹಣ 14,000. 14,000 ಮೊಲಾಸಿಸ್ ಇರ್ಬೋದು, ಸೆರೆ ಇರ್ಬೋದು, ವಿದ್ಯುತ್ ಇರ್ಬೋದು, ಇವೆಲ್ಲ ಮೂಲಗಳಿಂದ ಬರುವಂತ ಹಣದ ಪ್ರಮಾಣ 14,000. ಈಗ ರೈತರು ಕೇಳುವಂತದ್ದು ಕೇವಲ 3,500. ಆದ್ರೆ ರೈತರಿಗೆ ಅದ್ರ ಬಗ್ಗೆ ಸರಿಯಾದ ತಿಳುವಳಿಕೆ ಇಲ್ಲ ಅಂತ ಹೇಳಿ ಸಕ್ಕರೆ ಕಾರ್ಖಾನೆಗಳ ಮಾಲಕರು ಅದನ್ನ ತಿಳ್ಕೊಂಡಿದ್ದಾರೆ. ಅದರ ಸುಳ್ಳು. MD Ranjan ಸ್ವಾಮಿ ಅಂತ ಮಹಾನ್ ನಾಯಕರು 1980ರಲ್ಲಿ ಇದ್ರ ಬಗ್ಗೆ ತಿಳುವಳಿಕೆ ಮೂಡಿಸ್ತಾ ಬಂದಾರೆ. ಯಾಕಂದ್ರೆ ಇವ್ರು ಕೊಡ್ತಾ ಇರೋದೀಗ ಒಂದು ಕಪ್ ಟನ್ನಿಗೆ ಸಕ್ಕರೆ ಎಷ್ಟಾಗತ್ತೆ ಅದ್ರ ಮೇಲೆ ಇವ್ರಿಗೆ ದರ ಕೊಡ್ತಾರೆ. ಆದ್ರೆ ವಾಸ್ತವವಾಗಿ ಅಲ್ಲಿ ಎಥನಾಲ್ ಇರಬಹುದು, ಆಮೇಲೆ ಮದ್ಯ ತಯಾರಿಕೆ ಇರಬಹುದು, ವಿದ್ಯುತ್ ಉತ್ಪಾದನೆ ಇರಬಹುದು, ಇದರ ಎಲ್ಲ ಪಾಲನ್ನು ರೈತರಿಗೆ ಕೊಡಬೇಕು. ರೈತರು ಇವತ್ತಿಗೂ ಹೇಳ್ತಾರೆ, ಇದು ಒಂದು ಏನು ವೇಗ ತಗೊಂಡೈತಿ, ಇದಕ್ಕೆ ಹಿಂದೆ ಸರಿಬಾರದು. ಖರೆ ಒಂದು ಹೇಳೋದಂದ್ರೆ 14,000ದ ಕನಿಷ್ಠ 5,000 ಟನ್ನಿಗೆ ಕೊಡ್ಬೇಕು, ಕನಿಷ್ಠ 5,000 ಟನ್ನಿಗೆ ಕೊಡ್ಬೇಕು ರೈತರಿಗೆ. ಅದನ್ನ ಬಿಟ್ಟು 3,500 ಕೇಳಿದ್ರು ಹಿಂದೇಟ್ ಹಾಕ್ತಾ ಇದ್ದಾರೆ. ಇವತ್ತು ಮಾಲಕರು ಈ ಕಾಂಗ್ರೆಸ್ ಇರಲಿ, ಬಿಜೆಪಿ ಇರಲಿ, ಎಲ್ಲಾ ಪಕ್ಷಗಳಲ್ಲಿ ಶುಗರ್ ಫ್ಯಾಕ್ಟರಿ ಮಾಲಕರಿದ್ದಾರೆ. ಇವ್ರ ಪ್ರಭಾವನ ರಾಜ್ಯ ಸರ್ಕಾರ ಮೇಲೆ ನಡೀತೈತಿ, ಇವ್ರ ಪ್ರಭಾವನ ಕೇಂದ್ರ ಸರ್ಕಾರ ಮೇಲೆ ನಡೀತೈತಿ. ಅದಕ್ಕೆ ರೈತರು ಇನ್ನೂ ಒಂದು ಒತ್ತಾಯ ಮಾಡ್ಬೇಕು. ಪ್ರತಿಯೊಂದು ಶುಗರ್ ಫ್ಯಾಕ್ಟರಿ ರೈತ ಪ್ರಮುಖರ ಒಂದು ಸಲಹಾ ಮಂಡಳಿ ಇರಬೇಕು. ಅಲ್ಲಿ ರಿಕವರಿ ನೋಡುವಂತ ವ್ಯವಸ್ಥೆ ಇರಬೇಕು. ಅಲ್ಲೇನು ಕಾಟ ಹೊಡಿತಾರಲ್ಲ ಕಾಟ, ಆ ತೂಕದಲ್ಲಿರುವಂತ ಕಾಟ ಮೋಸ ಆಗ್ತೈತಿ. ಅದನ್ನ ಸರ್ಕಾರದವರು ಒಂದು ತೂಕದ ಯಂತ್ರ ಹಾಕುವಂತ ವ್ಯವಸ್ಥೆ ಮಾಡದೆ ಈ ತರ ಮಾಡೋಕ್ಕಾಗಿಲ್ಲ. ಆದ್ರಿಂದ ರೈತರು ಪ್ರತಿಯೊಂದು ಶುಗರ್ ಫ್ಯಾಕ್ಟರಿಗೆ ಕಬ್ಬು ಪೂರೈಸುವಂತ ರೈತರ ಸಲಹಾ ಮಂಡಳಿ ಇರಬೇಕು. ಆ ರೈತರ ಸಲಹಾ ಮಂಡಳಿ ರೆಗ್ಯುಲರ್ ಆಗಿ ಸಭೆ ಸೇರ್ಬೇಕು. ಶುಗರ್ ಫ್ಯಾಕ್ಟರಿ ಬರೀ ಮಾಲಕ.